ಇವತ್ತು ಖರೀದಿ ಮಾಡಕ್ಕೆ ಹಚ್ಚಾರ. ಅದು ನಮ್ಮ ಭಾಗದಲ್ಲಿ ಏನಾಯ್ತು ಕರಿ ಅದೆಲ್ಲ ಮಾಧ್ಯಮ ಮಿತ್ರರಿಗೆ ಶುಭಾಶಯಗಳು ಹೇಳ್ತಾ, ನಮ್ಮ ಹಿರಿಯರಾದಂಥ ಮೇಡಮ್ ಅವರು, ನಮ್ಮ ಅಕ್ಕವರು, ನಮ್ಮ ಹಿರಿಯರಾದಂಥ ಡಾಕ್ಟರ್ ಸಾಹೇಬರು, ನನ್ನ ಸೋದರಾದಂಥ ವಕೀಲರು, ನಮ್ಮ ಪ್ರಧಾನ ಕಾರ್ಯದರ್ಶಿಯವರು, ಎಲ್ಲ ನಮ್ಮ ಗುರುಗಳು, ಎಲ್ಲ ಮಾಧ್ಯಮ ಮಿತ್ರರು, ಬಹಳಷ್ಟು ಇವತ್ತಿನ ಪತ್ರಿಕಾಗೋಷ್ಠಿ ಹಲವಾರು ಇವತ್ತು ರಾಜ್ಯ ಸರ್ಕಾರ ಯೋಜನೆ ಬಗ್ಗೆ, ಪ್ರತಿಯೊಂದು ಇಲಾಖೆ ಬಗ್ಗೆ, ಇವತ್ತು ಹಾಲಿನ ಬಗ್ಗೆ ಆಗ್ಬೋದು, ಮೊಸರಿನ ಬಗ್ಗೆ ಆಗ್ಬೋದು, ಕಾರಿನ ಬಗ್ಗೆ ಆಗ್ಬೋದು, ಬೈಕ್ ಸೈಕಲ್ ಮೋಟರ್ ಬಗ್ಗೆ ಆಗ್ಬೋದು, ಹಲವಾರು ಯೋಜನೆ ಕಸ ಮಾರಲ್ಲಿ ಹಿಡಿದು, ಕಸ ತುಂಬದ್ರಲ್ಲಿ ಹಿಡಿದು, ಊಟ ಮಾಡೋದ್ರಲ್ಲಿ ಇವತ್ತು ರಾಜ್ಯ ಸರ್ಕಾರ ಪ್ರತಿಯೊಂದು ಇಲಾಖೆಯಲ್ಲಿ ಪ್ರತಿಯೊಂದಕ್ಕೆ ಇವತ್ತು ರೇಟ್ ಏರಿಸೋಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತದೆ. ಹಿಂದಿನಂತ ಸಂದರ್ಭದಲ್ಲಿ 23 ಚುನಾವಣೆ ನಡೆದ ಸಂದರ್ಭ, 2023 ಚುನಾವಣೆ ನಡೆದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಬಹಳಷ್ಟು ಯಾರಿಗೆ ನಾನು ನೆರವು ಆಗಲ್ಲ, ಯಾರಿಗೆ ಅಂತ ರೇಟ್ ಏರಿಸಲ್ಲ ಅಂತ ಹೇಳಿ ಗ್ಯಾರಂಟಿ ಘೋಷಣೆ ಮಾಡಿದಂತ ದಿನಗಳು. ನಿನಗೆ ಫ್ರೀ, ನಿನಗೆ ಫ್ರೀ, ಮಾದಪ್ಪ ಫ್ರೀ, ಇವ್ರಿಗೆ ಫ್ರೀ ಅಂತ ಹೇಳಿ ಇವತ್ತು ರಾಜ್ಯ ಸರ್ಕಾರ ಗ್ಯಾರಂಟಿ ಅಜೆಂಡ್ ಇಟ್ಕೊಂಡಾರೆ. ಇವತ್ತು ಸರ್ಕಾರ ಆರ್ಥಿಕ ನೆರವು ಕುಸಿದಿರೋದ್ರಿಂದ ಏನ್ ಇವತ್ತು ಮುಖ್ಯಮಂತ್ರಿ ಹೇಳ್ತಾರ, ಆರ್ಥಿಕ ನೆರವು ನಮ್ಗೇನು ಪ್ರಾಬ್ಲಮ್ ಇಲ್ಲ ರಾಜ್ಯಕ್ಕೆ ಅಂತ ಹೇಳ್ತಾರ. ಆರ್ಥಿಕ ನೆರವು ಪ್ರಾಬ್ಲಮ್ ಇಲ್ದಾಗ, ಆರ್ಥಿಕ ನೆರವು ಕುಸಿದಿಲ್ಲ ಅಂದಾಗ ಈ ಬೆಲೆ ಯಾಕ ಬಡವ್ರ ಮ್ಯಾಗ ಹೊರೆ ಆಗಂತ ಕೆಲಸ ಮಾಡ್ತಾರೆ ಅಂತ ಅವ್ರಿಗೆ ಈ ಮಾಧ್ಯಮದ ಮುಖಾಂತರ ಹೇಳಂತ ಕೆಲಸ. ಆರ್ಥಿಕ ನೆರವು ಚೆನ್ನಾಗಿ ರಾಜ್ಯದ ಮ್ಯಾಗ ಪ್ರತಿಯೊಂದು ಇಲಾಖೆ ಮ್ಯಾಗ ನೀವು ಹೊರೆ ಯಾಕೆ ಹಾಕ್ತೀರಿ? ಯಾಕೆ ರೇಟ್ ನೀವು ಡಿಮ್ಯಾಂಡ್ ಮಾಡ್ತೀರಿ? ಪ್ರತಿದಿನ ನೋಡ್ರಿ, ಮೊಸರಿಗೆ 6 ರೂಪಾಯಿ ಹೆಚ್ಚು, ಹಾಲಿಗೆ 4 ರೂಪಾಯಿ ಹೆಚ್ಚು, ಬಡವರು ತಿನ್ನಂತ ಊಟ, ಬಡವರು ಮಾರಂತ ಸೈಕಲ್ ಮೋಟರ್ ಬಡವರು ತಗೊಂಡ್ರೆ, ಒಂದು ಪಾಣಿ ತಗೊಂಡ್ರೆ ಕೂಡ ಇವತ್ತು ರೇಟ್ ಹೆಚ್ಚು ಮಾಡ್ಯಾರ. ಒಂದು ಕಸನ ಪುಟ್ಟಿ ಯಾವ ಪಾಪ ಬಾಡಿಗೆ ಮನೇಲಿ ಇದ್ದಂತ ಕೂಡ, ಇನ್ನೊಬ್ರು ಇದ್ದಂತ ಕೂಡ ರೇಟ್ ಹೆಚ್ಚು ಮಾಡ್ತಾರೆ. ಈ ಯಾವ ಸರ್ಕಾರ ಈ ರೇಟು ಬಹಳಷ್ಟು ಈ ತರ ಏರಿಸಿದಂತ ನೋಡಿ. ನೀವು ನೋಡಿದ್ರಿ, ಇವತ್ತು ಕರೆಂಟ್ ಒಂದ್ ಕಡೆ ಫ್ರೀ ಅಂತ ಹೇಳ್ತಾರೆ, ಗ್ಯಾರಂಟಿ ಇಷ್ಟು ಯೂನಿಟ್ ಕೊಡ್ತು ಅಂತ ಹೇಳ್ತಾರೆ. ನಮ್ಮ ಸರ್ಕಾರದಿಂದ ಕೂಡ ನಾವು SC STಗೆ 72 ಮೆಗಾವಾಟ್ ತನಕ ಕೊಟ್ಟಿದ್ದೀವಿ. SC STಗೆ ಈ ರಾಜ್ಯದಲ್ಲಿ ಫ್ರೀ ಕರೆಂಟ್ ಕೊಟ್ಟು ನಾವು ಯಾವ ಸಿಸ್ಟಮ್ನಲ್ಲಿ ಏರ್ಸಿಲ್ಲ, ರೇಟ್ ಏರ್ಸಿಲ್ಲ. SC ST ಬಡವರಿಗೆ ಫ್ರೀ ಕೊಟ್ಟಿವಿ, ನಾವತ್ತು ಹೇಳ್ದಂತೆ ನಡೆದ್ವಿ. SC ST free ಕೊಡ್ತು, ಫ್ರೀ ಕೊಟ್ಟು ಯಾವ ರೇಟ್ ಏರ್ಸಿಲ್ಲ. ಇವತ್ತು ಒಂದ್ ಕಡೆ ಫ್ರೀ ಅಂತಾರ, ಒಂದ್ ಕಡೆ ರೇಟ್ ಏರಿಸ್ತಾರ. ಒಂದ್ ಕಡೆ ಗೃಹಲಕ್ಷ್ಮಿ 2000 ನಾವು ಹೆಣ್ಮಕ್ಳಿಗೆ ನೆರವು, ಈ ರಾಜ್ಯದ ನೆರವು ಕೊಡ್ತು, ಬಡವರಿಗೆ ನಾವು ಒಂದು ದುಡ್ಡು ಕೊಡ್ತು, ಅವ್ರಿಗೆ 2000 ಅಕೌಂಟಿಗೆ ಹಾಕ್ತಂತಾರ. ಒಂದ್ ಕಡೆ ಚುನಾವಣೆ ಬಂದಾಗ 6 ತಿಂಗಳು ಪೆಂಡಿಂಗ್ ಇಡ್ತಾರಲ್ಲ, 3 ತಿಂಗಳು ಪೆಂಡಿಂಗ್ ಇಡ್ತಾರೆ, ಚುನಾವಣೆ ಬಂದಾಗ ಅಕೌಂಟಿಗೆ ದುಡ್ಡು ಹಾಕ್ಸಿ ಮತದಾನ ಪಡೆಯುವಂತ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾರೆ. ಯಾವಾಗ ಮಾಡ್ತಾರೆ ಅಂದ್ರೆ, ನಾನು ಆಯ್ತು ಇವಾಗ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಬರ್ತಾವ, ಮತ್ತೆ ಆ ಟೈಮಿಗೆ ಹಾಕಂತ ಕೆಲಸ ರಾಜ್ಯ ಸರ್ಕಾರ ಮಾಡ್ತದೆ. ಒಂದು ಭಾಗ ಅವ್ರು ಹೇಳಿದಂತ ಕಂಡೀಷನ್ ಯಾವ ಯಾವ ಸರಿ ನೋಡಿ, ಇವತ್ತು ಬಸ್ಸಿನಲ್ಲಿ ಫ್ರೀ ಅಂತಾರೆ, ಪ್ರತಿಯೊಂದು ಬಸ್ಸಿನಲ್ಲಿ ಗಲಾಟೆ. ಹಿಂದಕ್ಕೆ ನಾವು ಬಸ್ಸು ಚಾರ್ಜ್ ಕೊಟ್ಟು ಹೋಗುವಂತ ಟೈಮಲ್ಲಿ ತಾಯಂದ್ರು ಯಾವ ಗಲಾಟೆ ಗೊಂದಲ ಇದ್ದಿಲ್ಲ. ಪ್ರತಿಯೊತ್ತು ಯಾವಾಗ ಊರಿಗೂ ಒಂದು ಗಲಾಟೆ ನೋಡ್ತಾ ಇದೀವಿ. ಅವ್ರು ಇವ್ರನ್ನ ಬಡಿತಾರೆ, ಇವ್ರನ್ನ ಅವ್ರನ್ನ ಬಡಿತಾರ.
ಗ್ಯಾರಂಟಿ ಅಂತ ಕೇಳ್ತಾರೆ. ಗ್ಯಾರಂಟಿನ ಸವಲತ್ತು ಜನರಿಗೆ ಯಾವ ರೀತಿ ಮುಟ್ಟು ಪ್ಲಸ್ ಆಗ್ತಿಲ್ಲ. ಸುಮ್ಮನೆ ತಮ್ಮ ಮತದಾನ ಇದಕ್ಕಾಗಿ ಇವತ್ತು ಗ್ಯಾರಂಟಿ ಘೋಷಣೆ ಮಾಡಿ ಪ್ರತಿ ವರ್ಷ 52,000 ಕೋಟಿ. ಇವತ್ತು ನಾವು ಸರ್ಕಾರ ಇವತ್ತು ನೀರಿಗೆ ಬಹಳಷ್ಟು, ಇವತ್ತು ಹೆಲ್ತಿಗೆ, ಶಿಕ್ಷಣ ಒತ್ತು ಕೊಡ್ತೀವಿ. ಇವತ್ತು ನಾವು ನೋಡ್ತೀವಿ, ಇವತ್ತು ಪರಿಸ್ಥಿತಿ ನಮ್ಮ ಪರಿಶಿಷ್ಟ ವರ್ಗದ ಅನುದಾನ ತಗೊಂಡು ಇವತ್ತು ಗ್ಯಾರಂಟಿ ಬಳಸ್ತೀವಿ. ಇವತ್ತು ಪರಿಸ್ಥಿತಿ ಆಗತ್ತೆ, ಮಕ್ಕಳಿಗೆ ಕಾಲು ಕೊಡೋ ಪರಿಸ್ಥಿತಿ ಇಲ್ಲ. ಸರಿಯಾದ ರೀತಿಯಿಂದ ಅವ್ರು ಬಿಲ್ ಆಗ್ತಿಲ್ಲ. ಸರಿಯಾದ ರೀತಿಯಿಂದ ಹಾಸ್ಟೆಲ್ ಮೂಲಭೂತ ಸೌಕರ್ಯ, ಊಟದ್ದು ಸರಿಯಾದ ರೀತಿಯಿಂದ ಸಿಗ್ತಿಲ್ಲ, ಸರಿಯಾದ ಕ್ವಾಲಿಟಿ ಸಿಗ್ತಿಲ್ಲ. ಇವತ್ತು ಆ ಮಕ್ಕಳ ಹಾಸ್ಟೆಲಲ್ಲಿ ಸರಿಯಾದ ಬ್ಯಾಳೆ, ಅಕ್ಕಿ ಸರಿಯಾದ ರೀತಿಯಿಂದ ಕ್ವಾಲಿಟಿ ಸಿಗ್ತಿಲ್ಲ. ಹಲವಾರು ಇವತ್ತು ಏನ್ ಮಾಡ್ಯಾರ ಅಂದ್ರೆ, ಯಾರೋ ಒಬ್ಬ ಮುಖಾಂತರ ಏಜೆನ್ಸಿಗೆ ಟೆಂಡರ್ ಕೊಟ್ಟು ಇಡೀ ರಾಜ್ಯ ಟೆಂಡರ್ ಒಬ್ಬರಿಗೆ ಕೊಡ್ತಿದ್ದಾರೆ. ಟೆಂಡರ್ ಮುಖಾಂತರ ಒಬ್ಬರು ಕೊಟ್ಟು ಅವ್ರ ಮುಖಾಂತರ, ಏಜೆನ್ಸಿ ಮುಖಾಂತರ ಇವತ್ತು ಪ್ರತಿಯೊಂದು ಹಾಸ್ಟೆಲ್.